ಈಗಿನ ಕಾಲದಲ್ಲಿ ಎಂಟನೇ ಒಂಬತ್ತನೇ ತರಗತಿಯ ಹುಡುಗಿಯರಿಗೆ ಇಪ್ಪತ್ತು ವರ್ಷಗಳ ಹಿಂದಿನ ಕಾಲೇಜು ಹುಡುಗಿಯರಿಗಿಂತ ಬೇಗನೆ ದೇಹದ ಬೆಳವಣಿಗೆ ಆಗುತ್ತಿರುವುದನ್ನು ಹಲವರು ಗಮನಿಸಿದ್ದಾರೆ. ಇದಕ್ಕೆ ನಿಜವಾಗಿಯೂ ವೈಜ್ಞಾನಿಕ ಕಾರಣಗಳಿವೆಯೇ? ಪೂರ್ತಿಯಾಗಿ ತಿಳಿಯಲು ಈ ಲೇಖನ ಓದಿ. ಈ ಪ್ರಶ್ನೆಯ ಉತ್ತರಕ್ಕೆ ನಾವು ಹಲವಾರು ಆಂಗಲಗಳು, ಹೋರ್ಮೋನಲ್ ಬದಲಾವಣೆಗಳು, ಪೋಷಣಾ ವ್ಯತ್ಯಾಸಗಳು, ಪರಿಸರದ ಪರಿಣಾಮಗಳು ಹಾಗೂ ವೈದ್ಯಕೀಯ ಕಾರಣಗಳನ್ನು ಪರಿಶೀಲಿಸಬೇಕು. ಈ ಎಲ್ಲ ಅಂಶಗಳನ್ನು ತಲುಪಿಕೊಂಡು ನಿಮಗೆ ಸ್ಪಷ್ಟನೆ ಕೊಡಲು ಈ ಲೇಖನವನ್ನು ತಯಾರಿಸಲಾಗಿದೆ. ಇತ್ತೀಚಿನ ಕಾಲದ ಯುವತಿಯರಿಗೆ ಹಾರ್ಮೋನಲ್ ಬದಲಾವಣೆಗಳ ಪ್ರಭಾವ. ಇಪ್ಪತ್ತು ವರ್ಷಗಳ ಹಿಂದಿನ ಕಾಲೇಜು ಹುಡುಗಿಯರು ಮತ್ತು ಇತ್ತೀಚಿನ ಎಂಟನೇ ಅಥವಾ ಒಂಬತ್ತನೇ ತರಗತಿಯ ಹುಡುಗಿಯರ ದೇಹದ ಬೆಳವಣಿಗೆಗೆ ಸಾಕಷ್ಟು ವ್ಯತ್ಯಾಸಗಳಿವೆ. ಇದಕ್ಕೆ ಹಲವಾರು ವೈಜ್ಞಾನಿಕ ಮತ್ತು ಸಾಮಾಜಿಕ ಕಾರಣಗಳಿವೆ. ಒಂದು, ಹೋರ್ಮೋನಲ್ ಬದಲಾವಣೆಗಳು. ಇತ್ತೀಚಿನ ದಿನಗಳಲ್ಲಿ ಬಾಲಕಿಯರು ಬಾಲ್ಯದಿಂದ ಬಾಲ್ಯೋತ್ತರ ಹಂತಕ್ಕೆ ಪ್ಯೂಬರ್ಟಿ ಬೇಗ ಪ್ರವೇಶಿಸುತ್ತಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಹಾರ್ಮೋನ್ಗಳಲ್ಲಿ ಹಾರ್ಮೋನ್ಸ್ ಬದಲಾವಣೆಗಳು. ಮಾನವ ದೇಹದಲ್ಲಿ ಎಸ್ಟ್ರೋಜನ್ ಎಸ್ಟ್ರೋಜನ್ ಮತ್ತು ಪ್ರೊಜೆಸ್ಟೆರೋನ್ ಪ್ರೊಜೆಸ್ಟರಾನ್ ಹಾರ್ಮೋನ್ಗಳು ಸ್ತನಗಳ ಬ್ರೇಸ್ಟ್ ಬೆಳವಣಿಗೆಗೆ ಪ್ರಮುಖ ಪಾತ್ರ ವಹಿಸುತ್ತವೆ. ಇಪ್ಪತ್ತು ವರ್ಷಗಳ ಹಿಂದೆ ಹಾರ್ಮೋನ್ ಬದಲಾವಣೆಗಳು ಸ್ವಾಭಾವಿಕವಾಗಿ ಸಂಭವಿಸುತ್ತಿದ್ದವು, ಆದರೆ ಇತ್ತೀಚಿನ ದಿನಗಳಲ್ಲಿ ಬೇಗನೆ ಪ್ರಾರಂಭವಾಗುತ್ತಿದೆ. ಇದಕ್ಕೆ ಪ್ರಮುಖ ಕಾರಣ ಆಹಾರದ ಅಂಶಗಳು, ಪೋಷಣಾ ವ್ಯತ್ಯಾಸಗಳು ಮತ್ತು ಪರಿಸರದ ಬದಲಾವಣೆಗಳು. ಎರಡು, ಪೋಷಣಾ ವ್ಯತ್ಯಾಸಗಳು. ಈಗಿನ ಪೀಳಿಗೆಯ ಮಕ್ಕಳ ಆಹಾರದ ಮಾದರಿಗಳು ಸಂಪೂರ್ಣವಾಗಿ ಬದಲಾಗಿದೆ. ಇಪ್ಪತ್ತು ವರ್ಷಗಳ ಹಿಂದಿನ ಮಕ್ಕಳು, ವಿಶೇಷವಾಗಿ ಬಾಲಕಿಯರು, ಹೆಚ್ಚು ಸಾಂಪ್ರದಾಯಿಕ ಆಹಾರ ಸೇವಿಸುತ್ತಿದ್ದರು. ಆದರೆ ಈಗ ಪ್ರೊಸೆಸ್ಡ್ ಫುಡ್, ಫಾಸ್ಟ್ ಫುಡ್ ಮತ್ತು ಕ್ಯಾಲೋರಿ ಸಮೃದ್ಧ ಆಹಾರ ಹೆಚ್ಚಾಗಿ ಬಳಕೆಯಲ್ಲಿದೆ. ಮೆದುಸುಟ್ಟು ಆಹಾರ, ಜಂಕ್ ಫುಡ್, ಹಾರ್ಮೋನಲ್ ಅಸ್ವಸ್ಥತೆಯನ್ನು ಹೆಚ್ಚಿಸಬಹುದು. ಹೆಚ್ಚು ಪ್ರೋಟೀನ್ ಇರುವ ಆಹಾರ ಮೊದಲು ಬಾಲ್ಯೋತ್ತರ ಹಂತಕ್ಕೆ ತಲುಪಿಸಲು ಕಾರಣವಾಗಬಹುದು. ಹಾಲು ಮತ್ತು ಮಾಂಸ ಇವುಗಳಲ್ಲಿ ಹಾರ್ಮೋನ್ಗಳು ಇರುವ ಸಾಧ್ಯತೆಯಿದೆ. ಇದರಿಂದ ದೇಹದಲ್ಲಿ ಎಸ್ಟ್ರೋಜನ್ ಪ್ರಮಾಣ ಹೆಚ್ಚಬಹುದು. ಮೂರು, ಜೀವನಶೈಲಿ ಮತ್ತು ಚಟುವಟಿಕೆಗಳು. ಇಪ್ಪತ್ತು ವರ್ಷಗಳ ಹಿಂದೆ ಮಕ್ಕಳ ದಿನಚರಿ ಬೇರೆ ರೀತಿ ಇತ್ತು. ಈಗ ಮಕ್ಕಳು ಹೆಚ್ಚು ಆನ್ಲೈನ್ ಗೇಮ್, ಮೊಬೈಲ್, ಟಿವಿ ಮತ್ತು ಕೆಮಿಸ್ಟ್ರಿ ಬದಲಾವಣೆಗಳಿಗೆ ಒಳಗಾಗುತ್ತಾರೆ. ಈ ಕಾಲದಲ್ಲಿ ಶಾರೀರಿಕ ಚಟುವಟಿಕೆ ಕಡಿಮೆಯಾಗಿದೆ. ಇದರಿಂದ ದೇಹದಲ್ಲಿ ಕೊಬ್ಬು, ಫ್ಯಾಟ್ ಹೆಚ್ಚುವ ಸಾಧ್ಯತೆ. ಕೊಬ್ಬಿನ ಕೋಶಗಳು, ಫ್ಯಾಟ್ ಸೆಲ್ಸ್, ಎಸ್ಟ್ರೋಜನ್ ಉತ್ಪಾದನೆ ಮಾಡುತ್ತವೆ. ಇದರಿಂದ ಸ್ತನ ಬೆಳವಣಿಗೆ ಬೇಗನೆ ಆಗಬಹುದು. ಹೆಚ್ಚು ದಿನವಿಡೀ ಕುಳಿತುಕೊಳ್ಳುವ ಶೈಲಿ ಮತ್ತು ಬೆಳಗಿನ ಹೊತ್ತಿನ ಹವ್ಯಾಸಗಳು ಆರೋಗ್ಯಕ್ಕೆ ಹಾನಿಕಾರಕವಾಗಬಹುದು. ನಾಲ್ಕು, ಪರಿಸರದ ಪ್ರಭಾವ ಮತ್ತು ರಾಸಾಯನಿಕಗಳು. ಈಗ ಹೆಚ್ಚು ಪ್ಲಾಸ್ಟಿಕ್ ಬಳಕೆಯಾಗಿದೆ ಮತ್ತು ಇದರಲ್ಲಿರುವ ಕೆಲವು ರಾಸಾಯನಿಕಗಳು ಎಂಡೋಕ್ರೈನ್ ಡಿಸ್ರಪ್ಟರ್ಗಳು ಎಂಡೋಕ್ರೈನ್ ಡಿಸ್ರಪ್ಟರ್ಸ್ ಆಗಿ ಕೆಲಸ ಮಾಡುತ್ತವೆ. ಪ್ಲಾಸ್ಟಿಕ್ನಲ್ಲಿ ಬಿಸ್ಫೆನಾಲ್ ಎ ಎಂಬ ರಾಸಾಯನಿಕವಿದೆ. ಇದು ಎಸ್ಟ್ರೋಜನ್ ಹಾರ್ಮೋನ್ಗಳ ಹಿಮ್ಮೆಟ್ಟುವಿಕೆ ಮಾಡಬಹುದು.
Plastic bottle, tiffin box, fast food packets ಇವು ಹಾರ್ಮೋನಲ್ ಅಸ್ಥಿರತೆಯನ್ನು ಉಂಟುಮಾಡಬಹುದು. ಇದರಿಂದ ಪುಬ್ಬರ ಪ್ಯೂಬರ್ಟಿ ಬೇಗ ಆರಂಭವಾಗಿ ಶರೀರದ ಬೆಳವಣಿಗೆಗೆ ವ್ಯತ್ಯಾಸವಾಗಬಹುದು. ಐದು. ಆರೋಗ್ಯ ಮತ್ತು ವೈದ್ಯಕೀಯ ಕಾರಣಗಳು. ಇತ್ತೀಚಿನ ದಿನಗಳಲ್ಲಿ Precocious Puberty ಅಕಾಲಿಕ ಪುಬ್ಬರ ಎಂಬ ಸಂಗತಿ ಸಾಮಾನ್ಯವಾಗಿದೆ. ಇದರಿಂದ ಹುಡುಗಿಯರಿಗೆ ಎಂಟು ಮೈನಸ್ ಒಂಬತ್ತನೇ ತರಗತಿಯಲ್ಲಿಯೇ ಎದೆ ದೊಡ್ಡದಾಗುವುದು ಸಹಜ. ಇದು ಕೆಲವೊಮ್ಮೆ ಹಾರ್ಮೋನಲ್ ಸಮಸ್ಯೆಗಳು, ಜನಿತೀಯ ಜೆನೆಟಿಕ್ ಕಾರಣಗಳು ಅಥವಾ ಪರಿಸರ ಪರಿಣಾಮಗಳಿಂದ ಉಂಟಾಗಬಹುದು. ಹಾಲು, ಕೋಳಿ ಮಾಂಸ ಮತ್ತು ಪ್ರಾಸೆಸ್ಡ್ ಫುಡ್ಗಳಲ್ಲಿ ಕೆಲವು ಹಾರ್ಮೋನ್ಗಳನ್ನು ಬಳಸುತ್ತಾರೆ. ಇದು ಪುಬ್ಬರವನ್ನು ಬೇಗ ಉಂಟುಮಾಡಬಹುದು. ಆರೋಗ್ಯಕರ ಜೀವನಶೈಲಿ ಮತ್ತು ಸಮತೋಲನವಾದ ಆಹಾರದಿಂದ ಈ ಪ್ರಕ್ರಿಯೆ ಸ್ವಾಭಾವಿಕವಾಗಿರಬಹುದು. ಸಾರಾಂಶವಾಗಿ, ಈಗಿನ ಪೀಳಿಗೆಯ ಹುಡುಗಿಯರು ಬೇಗನೆ ದೇಹದ ಬೆಳವಣಿಗೆ ಕಾಣುವುದಕ್ಕೆ ಹಾರ್ಮೋನಲ್ ಬದಲಾವಣೆಗಳು, ಪೋಷಣಾ ವ್ಯತ್ಯಾಸಗಳು, ಪರಿಸರದ ಪ್ರಭಾವ ಮತ್ತು ಜೀವನಶೈಲಿ ಮುಖ್ಯ ಕಾರಣಗಳಾಗಿವೆ. ಈ ವಿಚಾರದ ಬಗ್ಗೆ ತಲೆಕೆಡಿಸಿಕೊಳ್ಳುವ ಅಗತ್ಯವಿಲ್ಲ. ಮನುಷ್ಯನ ದೇಹ ಬೆಳೆಯುವ ವಿಧಾನ ಕಾಲಾನುಸಾರ ಬದಲಾಗುತ್ತದೆ. ಆದರೆ ಆರೋಗ್ಯಕರ ಆಹಾರ, ಸರಿಯಾದ ಶಾರೀರಿಕ ಚಟುವಟಿಕೆ ಮತ್ತು ಸ್ವಸ್ಥ ಜೀವನಶೈಲಿ ಇದನ್ನು ಸಮತೋಲನಗೊಳಿಸಬಹುದು. ನಿಮಗೆ ಈ ವಿಷಯವು ಉಪಯುಕ್ತವಾಯಿತು ಎಂದು ಭಾವಿಸುತ್ತೇನೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವಿದ್ದರೆ ಕಾಮೆಂಟ್ ಮಾಡಿ. ನಮ್ಮ ಮತ್ತಷ್ಟು ಮಾಹಿತಿಗಾಗಿ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ.